ತುಂಬಾ ಮಾತನಾಡುವ, ಆದ್ರೆ ಅದರಕ್ಕಿಂತ ತುಂಬಾ ಕೆಲಸ ಮಾಡುವ
ಜಾಸ್ತಿ ಕೆಲಸ ಮಾಡುವ
ಚುರುಕಿನ ಶ್ರೀಮತಿ ರಾಧಾದಾಸ್ ಅವರೇ, ಇವರು ಅಡುಗೆ ಮಾಡೋದು ಸ್ವಲ್ಪ ಕಡಿಮೆ ಅಂತ ಒಂದು ಅಪವಾದ ಇದೆ.
ಸರ್, ಅಡುಗೆ ಮಾಡುದಲ್ಲ, ತಿನ್ನುದು
ವೇದಿಕೆಯಲ್ಲಿರುವಂತಹ ಈ ಭಾಗದಲ್ಲಿ ನಡೆಯುವಂತಹ ಎಲ್ಲ ಕಲೆ, ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನು ನೀಡುತ್ತಿರುವಂತಹ ಹೇರಿಕುದ್ರು ಸುನೀಲ್ ಶೆಟ್ಟಿ ಅವರೇ, ಸ್ನೇಹಿತರಾದ ಆವರ್ಸೆ ಸುಧಾಕರ್ ಶೆಟ್ಟಿ ಅವರೇ, ಗುಣರತ್ನ ಮೇಡಮ್ ಅವರೇ, ಇಲ್ಲಿ ಇರುವವರು ಎಲ್ಲರೂ ಮಹತ್ವದ ಸಾಧನೆಯನ್ನು ಮಾಡಿದವರು. ಎಲ್ಲವರ ಹೆಸರನ್ನ ಹೇಳ್ತಾ ಹೋದ್ರೆ ನೀವು ತಂದಿರುವಂತಹ ಆಹಾರದ ಬಿಸಿ ತಣ್ಣಗಾಗ್ತದೆ. ಆದ್ರಿಂದ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ ಹಾಗೂ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯವರೇ, ಕರುನಾಡ ಸ್ವಾದವನ್ನು ಉಣಬಡಿಸಲು ಬಂದಿರುವಂತ ಎಲ್ಲ ಮಹಿಳೆಯರೇ, ಒಬ್ರು ಹೊಸದಾಗಿ ಮದುವೆ ಆಗಿದ್ರು. ಪಕ್ಕದ ಮನೆಯವರು ನೋಡ್ತಾ ಇದ್ದಾರೆ, ಪ್ರತಿದಿನ ಗಲಾಟೆ, ಪಾತ್ರೆಗಳ ಸದ್ದು. ಅವರಿಗೆ ಕೇಳಿದ್ರು, ನೀವು ಮದುವೆ ಆಗಿ ಬರೀ ಒಂದು ತಿಂಗಳಾಗಿದೆ, ಯಾಕೆ ಇಷ್ಟು ಗಲಾಟೆ? ಗಂಡ ಹೇಳಿದ, ಈ ಹೆಂಡತಿ ಮಾಡುವಂತ ಅಡಿಗೆ ಸ್ವಲ್ಪವೂ ರುಚಿಕರವಾಗಿಲ್ಲ, ಅದಕ್ಕೆ ಗಲಾಟೆ. ಮತ್ತೆ ಕೆಲವು ದಿನದಲ್ಲಿ ಗಲಾಟೆ ತಾರಕಕ್ಕೇರಿತು. ಹೆಂಡತಿ ಮಾಡಿದ ಅಡಿಗೆ ಯಾವುದೂ ಇವರಿಗೆ ಇಡಿಸ್ತಾ ಇಲ್ಲ. ಎಲ್ಲಿವರೆಗೆ ಪರಿಸ್ಥಿತಿ ಮುಟ್ಟಿತು ಅಂತ ಹೇಳಿದ್ರೆ, ಆಪ್ತ ಸಮಾಲೋಚಕರ ಜೊತೆಯಲ್ಲಿ ಹೋಗಿ ಆಪ್ತ ಸಮಾಲೋಚನೆಯನ್ನು ಮಾಡಿದ್ರು. ಆಗ ಆಪ್ತ ಸಮಾಲೋಚಕ ಹೇಳಿದ್ರು, ನೋಡಿ, ಒಂದು ಹೊಸ ಕೆಲಸವನ್ನ ಮಾಡುವಾಗ ಯಾರು ಕೂಡ ಪರಿಪೂರ್ಣರಿರುವುದಿಲ್ಲ. ನೀವು ಅವರಿಗೆ ಉತ್ತೇಜನ ನೀಡಬೇಕು, ಹುರಿದುಂಬಿಸ್ಬೇಕು. ಹನುಮಂತ ಕೂಡ ಶ್ರೀಲಂಕಾಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಹೇಳಿದಾಗ ಅವನ ಗುಣಗಾನವನ್ನ ಮಾಡಿ ಅವನ ಸಾಮರ್ಥ್ಯವನ್ನ ಅವನಿಗೆ ಅರಿವು ಮಾಡಿದ್ರಿಂದ ಆತ ಸಮುದ್ರ ಲಂಘನ ಮಾಡಿದ. ಹಾಗೆ ನೀವು ಹೆಂಡತಿಯನ್ನ ಹೊಗಳಬೇಕು ಅಂತ. ಆ ದಿನ ಮನೆಗೆ ಹೋಗ್ತಾರೆ ಇವರು. ಮಾರನೇ ದಿನ ಉಪ್ಪಿಟ್ಟು ಮತ್ತು ಪುರಿ ತಿಂತಾರೆ. ಆ ದಿನ ನಿಜಕ್ಕೂ ಒಳ್ಳೇದಾಗಿದೆ. ಹೆಂಡತಿಯನ್ನು ಹೊಗಳ್ತಾರೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡಿದ್ದೀನಿ ನೀನು ಅಂತ. ಹೆಂಡತಿ ಏನ್ ಮಾಡ್ತಾಳೆ ಗೊತ್ತಾ? ಸೀದಾ ಅಡಿಗೆ ಮನೆಗೆ ಹೋಗಿ ಒಂದು ಸೌಟನ್ನ ತಕೊಂಡು ಬಂದು ಆತನ ತಲೆಯ ಮೇಲೆ ಪಟ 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 ಹೊಡಿತಾಳೆ. ಯಾಕಂದ್ರೆ ಆ ದಿನ ಉಪ್ಪಿಟ್ಟು ಮತ್ತು ಪೂರಿ ಪಕ್ಕದ ಮನೆಯವಳು ಕೊಟ್ಟಿದ್ದು.
ಆದ್ರಿಂದ ಹೆಂಡತಿಯನ್ನ ಅಥವಾ ಹೆಂಡತಿ ಮಾಡಿದ ತಿಂಡಿಯನ್ನ ಹೊಗಳುವಾಗ ಅವಳೇ ಮಾಡಿದ್ದ, ಪಕ್ಕದ ಮನೆಯವ್ರು ಕೊಟ್ಟಿದ್ರ ಅಂತ ಒಂದ್ ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ. ಕುಂದಾಪುರ ತಿಂಡಿಗಳಿಗೆ ಪ್ರಸಿದ್ಧ. ಇಲ್ಲಿಯ ಹೋಟೆಲ್ ಒಂದರಲ್ಲಿ ಸಿಗುವಂತಹ ಬಾದಾಮ್ ಹಲ್ವಾ, ಅದನ್ನ ತಿನ್ಲಿಕ್ಕೆ ದೂರ ದೂರದಿಂದ ಗ್ರಾಹಕರು ಬರ್ತಾರೆ. ಅವ್ರು ಹೇಳುದು, ಆ ಬಾದಾಮ್ ಹಲ್ವಾ ತುಂಬಾ ಚೆನ್ನಾಗಿದೆ, ಅದರ ಹೊರಗಿನ ರ್ಯಾಪರ್ ಇದೆ ಅಲ್ಲ, ಅದು ಮತ್ತೂ ಚೆನ್ನಾಗಿರ್ತದೆ. ಅಂದ್ರೆ ಅದನ್ನ ಬೇರೆ ಯಾವುದೇ ರೀತಿಯಲ್ಲಿ ಅದನ್ನ ಪ್ರೆಸೆಂಟ್ ಮಾಡಿದ್ರೆ ಅಷ್ಟು ಒಂದು ಕಣ್ಣಿಗೆ ಖುಷಿಯನ್ನು ಕೊಡುವುದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಇರುವಂತಹ ನವರತ್ನ ಜ್ಯೂಸ್, ಅದಕ್ಕೆ ಗೋಡಂಬಿ ಹಾಕಿದ್ರೆ ಮತ್ತಿಷ್ಟು ಸ್ವಾದ. ಬಾಳೆಹಣ್ಣಿನ ರಸಾಯನ ಕುಂದಾಪುರದಲ್ಲಿ ಸಿಕ್ಕಿದಷ್ಟು ಬೇರೆ ಎಲ್ಲೂ ಚೆನ್ನಾಗಿ ಸಿಗುವುದಿಲ್ಲ. ಬೆಂಗಳೂರಲ್ಲಿ ಕೂಡ ಅಷ್ಟು ಒಳ್ಳೆ ಬಾಳೆಹಣ್ಣಿನ ರಸಾಯನ ಕುಂದಾಪುರದಲ್ಲಿ ಸಿಗ್ತದೆ. ಮತ್ತೊಂದು ಎರಡು ಕಡೆಗಳಲ್ಲಿ ಮಂಡಕ್ಕಿ ಉಪ್ಕರಿ, ನಮ್ಮ ಭಾಷೆಯಲ್ಲಿ ಮುಂಡಕ್ಕಿ ಉಪ್ಕರಿ, ಅದು ಕೂಡ ಹುಡುಕಿ ಜನ ಬರ್ತಾರೆ. ಮೈಸೂರಿನಿಂದ ಒಬ್ರು ಬಂದಿದ್ರು ಪರಿಚಯದವರು, ನನ್ನನ್ನು ಭೇಟಿಯಾಗಿ ಹೋಗುವಾಗ ಒಂದು ಮುಂಡಕ್ಕಿ ಉಪ್ಕರಿ ತಿನ್ಬೇಕು, ಅಷ್ಟೊಂದು ಖುಷಿಯನ್ನು ಕೊಡ್ತದೆ. ಹೀಗೆ ಈ ಆಹಾರ ಖಾದ್ಯಗಳು ಮನಸ್ಸಿಗೆ ಖುಷಿಯನ್ನ, ಸಂತೋಷವನ್ನ, ಮುದವನ್ನ ಕೊಡ್ತದೆ. ಆದ್ರೆ ಈಗ ಬೇರೆ ಬೇರೆ ವಿಚಾರಗಳು ಕಂಡು ಹಿಡ್ಕೊಳ್ತಾ ಇದ್ದಾರೆ. ಉದಾಹರಣೆಗೆ, ಮೊದಲು ಲಿಂಬೆ ಪಾಕದಲ್ಲಿ ಲಿಂಬೆ ಹಣ್ಣಿನ ಶರ್ಬತ್ ಅಂತ ನಾವೇನ್ ಕರಿತೇವೆ, ಅದರಲ್ಲಿ ತುಂಬಾ ವಿಟಮಿನ್ ಸಿ ಇದೆ, ಆರೋಗ್ಯಕ್ಕೆ ಅತ್ಯುತ್ತಮ ಅಂತ ಹೇಳ್ತಾ ಇದ್ರು. ಈಗ ಸಂಶೋಧನೆಗಳಾಗಿದೆ. ಸಂಶೋಧನೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಿಟಮಿನ್ ಸಿ ಅನ್ನ ನೀವು ಲಿಂಬೆ ಶರ್ಬತ್ತಿನಲ್ಲಿ ಕುಡಿದ್ರೆ ಕಡಿಮೆ ಸಿಗ್ತದೆ. ಅದನ್ನ ಯಾವ್ದಾದ್ರೂ ಒಂದು ತರಕಾರಿಯ ಮೇಲೆ, ಸೌತೆಕಾಯಿ ಇರ್ಬೋದು, ಯಾವ್ದಾದ್ರೂ ತರಕಾರಿಯ ಮೇಲೆ ಲಿಂಬೆ ರಸವನ್ನ ಹಿಡಿದು ಹಿಂಡಿ ಆ ತರಕಾರಿಯನ್ನ ತಿಂದ್ರೆ 100ಕ್ಕೆ 100 ಅದರಲ್ಲಿರುವಂತ ಪೋಷಕಾಂಶಗಳು ನಿಮ್ಮ ಶರೀರದ ಒಳಗೆ ಹೋಗ್ತದೆ ಅಂತ ಹೇಳುವಂತ ಒಂದು ಮಾತು ಬಂದಿದೆ. ಹೀಗೆ ಬಾಳೆಹಣ್ಣನ್ನ ಊಟದ ನಂತರ ತಿನ್ಬೇಕಾ, ಊಟದ ಮೊದಲು ತಿನ್ಬೇಕಾ? ಹೀಗೆ ಹೇಳ್ತದೆ ಮೊದಲು. ಮತ್ತೊಬ್ರು ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳ್ತಾರೆ, ಆ ಬಾಳೆಹಣ್ಣಿನ ಸಿಪ್ಪೆ ಇದೆ ಅಲ್ಲ, ಅದರ ಒಳಪದರನ್ನು ಕೂಡ ತಿಂದು ಬಿಡಿ ಅಂತ. ಇನ್ನೊಬ್ಬ ಸಂಶೋಧಕ ಮತ್ತೆ ಮುಂದೆ ಹೋಗಿ, ಆ ಬಾಳೆಹಣ್ಣನ್ನ ಸಿಪ್ಪೆ ಸಮೇತ ತಿಂದಿದ್ರೆ ಮಾತ್ರ ನಿಮ್ಗೆ ಪೋಷಕಾಂಶಗಳು ಸಿಗ್ತದೆ ಅಂತ ಹೇಳಿದ್ದಾರೆ. ಹೀಗೆ ಮಾವಿನ ಹಣ್ಣು ಮಧುಮೇಹ ಇದ್ದವರು ತೆಗೆದುಕೊಳ್ಬೇಕಾ ಬೇಡವಾ?
ಮಾವಿನ ಹಣ್ಣನ್ನ ತಿನ್ಲೇಬಾರ್ದು ಅಂತ ಹೇಳ್ತಾರೆ. ಆದ್ರೆ ಈಗ ವೈದ್ಯರು ಹೇಳ್ತಾರೆ, ಮಾವಿನ ಹಣ್ಣಿನಲ್ಲಿ ಇರುವಂತಹ ಸಕ್ಕರೆ ಬೇರೆ, ಅದು ದೇಹಕ್ಕೆ ಹಿತಕರವಾದಂತಹ ಆರೋಗ್ಯಕರವಾದಂತಹ ಸಕ್ಕರೆ, ಅದರಲ್ಲಿರುವಂತಹದ್ದು ಸುಕ್ರೋಸು, ಅದರಲ್ಲಿ ಫೈಬರ್ ಇದೆ. ಆದ್ರಿಂದ ಮಾವಿನ ಹಣ್ಣನ್ನ ಮಿತವಾಗಿ ಹಿತವಾಗಿ ತಿನ್ಬಹುದು ಮಧುಮೇಹ ರೋಗಿಗಳು ಕೂಡ ಅಂತ ಹೇಳುವಂಥದ್ದಿದೆ. ಹೀಗೆ ಮೊಟ್ಟೆಯಲ್ಲಿ ಬಿಳಿಯ ಭಾಗವನ್ನು ಮಾತ್ರ ತಿಂತಾರೆ ನಮ್ಮ ಒಬ್ಬ ಸ್ನೇಹಿತರು, ಅವರು ಜಿಮ್ಮಿಗೆ ಹೋಗ್ತಾರೆ. 15 ಮೊಟ್ಟೆಯ ಬಿಳಿಯ ಭಾಗ ಮಾತ್ರ, ಹಳದಿಯ ಭಾಗವನ್ನ ಬಿಸಾಡ್ತಾರೆ. ಆದ್ರೆ ಈಗಿನ ಸಂಶೋಧನೆಯ ಪ್ರಕಾರ ಇಡೀ ಮೊಟ್ಟೆಯನ್ನು ತಿನ್ಬೇಕು, ಹಳದಿ ಭಾಗವನ್ನು ಬಿಸಾಡುವಂಥದ್ದಲ್ಲ ಅಂತ ಹೇಳುವಂತ ಒಂದು ಮಾತಿದೆ. ಹೀಗೆ ಆಹಾರ ವಿಚಾರಗಳ ಬಗ್ಗೆ, ಅದರ ಉಪಯುಕ್ತತೆಯ ಬಗ್ಗೆ, ಅದರ ಸೇವನೆಯ ಬಗ್ಗೆ, ಅದರ ಪೌಷ್ಟಿಕಾಂಶಗಳ ಬಗ್ಗೆ, ಅದರಿಂದಾಗುವ ಹಾನಿಗಳ ಬಗ್ಗೆ ಇನ್ನೂ ಕೂಡ ನಮ್ಮಲ್ಲಿ ಸಂದೇಹ ಇದೆ, ಸಂಶಯ ಇದೆ. ಯಾವುದು ಕೂಡ ಪ್ರಶ್ನಾತೀತ ಅಲ್ಲ. ಹೀಗೆ ಆದ್ರೆ ಆರೋಗ್ಯಕ್ಕೆ ನಮಗೆ ಆಹಾರವೇ ಬೇಕು. ಇವತ್ತಿನ ಈ ಕಾರ್ಯಕ್ರಮ ಬಹಳ ಮಹತ್ವದ ಕಾರ್ಯಕ್ರಮ, ಅತ್ಯಂತ ಸ್ಮರಣೀಯವಾದಂತ ಒಂದು ಕಾರ್ಯಕ್ರಮ, ಎಲ್ಲರೂ ಕಡೆಗಣಿಸಿದಂತ ಒಂದು ವಿಭಾಗ. ಆದ್ರೆ ಎಲ್ಲರಿಗೂ ಬೇಕಾದಂತ ವಿಭಾಗವೇ ಆಹಾರ. ಆಹಾರ ಇಲ್ಲದೆ ನಾನಿವತ್ತು ಇಲ್ಲಿ ನಿಲ್ಲಿಕ್ಕೆ ಸಾಧ್ಯ ಇಲ್ಲ, ಆಹಾರ ಇಲ್ಲದೆ ಒಂದು ದಿನ ಒಬ್ರು ಇರ್ಲಿಕ್ಕೆ ಸಾಧ್ಯ ಇಲ್ಲ ಎಂದು ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿದಾಗ ಆಹಾರದ ಮಹತ್ವ, ತಿಂಡಿಯ ಮಹತ್ವ ಇದೆಲ್ಲ ನಿಮ್ಗೆ ಗೊತ್ತಾಗ್ತದೆ. ಆಹಾರ, ತಿಂಡಿ ಬರೇ ನಾಲಿಗೆಗೆ ಮಾತ್ರ ಅಲ್ಲ, ಅದು ಕಣ್ಣಿಗೆ ಕೂಡ ವೇದ್ಯವಾಗುವಂತ ಒಂದು ವಿಚಾರ. ಆಕರ್ಷಕವಾಗಿದ್ರೆ ಒಂದು ಆಹಾರವನ್ನು ತಿನ್ನುವಂತ ಮನಸ್ಸಾಗ್ತದೆ. ಆಹಾರ ರುಚಿಕರವಾಗಿರ್ಬೇಕು ನಾಲಿಗೆಗೆ, ಆಕರ್ಷಕವಾಗಿರ್ಬೇಕು ಕಣ್ಣಿಗೆ, ಮತ್ತೆ ಮತ್ತೆ ಯಾವುದಕ್ಕೆ? ಮೂಗಿಗೆ. ನಾಲಿಗೆ ಆಯ್ತು, ಕಣ್ಣಾಯ್ತು, ಮೂಗಿಗೆ, ಮೂಗಲ್ವ ಮುಖ್ಯ, ಪರಿಮಳ, ಪರಿಮಳ. ನಂತರ ಸ್ಪರ್ಶ ಕೂಡ, ಚರ್ಮಕ್ಕೆ ಸ್ಪರ್ಶ. ನೀವು ಒಂದು ನವಿರಾದ ಒಂದು ತಿಂಡಿಯನ್ನ ಮುಟ್ಟಿ ನೋಡಿ, ಎಷ್ಟು ಖುಷಿ ಆಗ್ತದೆ ನಿಮ್ಗೆ. ಆದ್ರಿಂದ ಕಣ್ಣಿಗೆ, ಮೂಗಿಗೆ, ನಾಲ್ಗೆಗೆ, ಚರ್ಮಕ್ಕೆ, ಈ ಎಲ್ಲ ಅಂಗಾಂಗಗಳಿಗೂ ಕೂಡ ವೇದ್ಯವಾಗುವಂತಹ, ಗೋಚರವಾಗುವಂತಹ, ಗ್ರಾಹ್ಯವಾಗುವಂತಹ ವಸ್ತು ಈ ಆಹಾರವಾಗಿರ್ತದೆ. ಇವತ್ತು ಪುರುಷರಿಗೂ ಆಹಾರಕ್ಕೂ ಸಂಬಂಧ ಇಲ್ಲ. ಪುರುಷರು ಬರೇ ಆಹಾರವನ್ನು ಸೇವಿಸಿದು ಅಂತ ಎಣಿಸ್ಬೇಡಿ. ನೀವಿವತ್ತು ಒಳ್ಳೆ ತಿಂಡಿ ಮಾಡಿದ್ರೆ ನಳಪಾಕ ಅಂತಾರೆ. ನಳ ಅಂದ್ರೆ ಯಾರು? ನಳ ಅಂತ ಹೇಳಿದ್ರೆ ನಳ ಮಹಾರಾಜ, ಆತ ಪುರುಷ. ಮತ್ತೊಂದು ರೀತಿಯಲ್ಲಿ ಆಲೋಚನೆ ಮಾಡಿ, ಕುಂದಾಪುರದಲ್ಲಿ ಎಷ್ಟು ಹೋಟೆಲ್ಗಳಿದೆ, ಯಾವ ಹೋಟೆಲ್ ಅಲ್ಲಾದ್ರೂ ಮಹಿಳೆಯರು ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ತಾರ? ಎಲ್ಲ ಹೋಟೆಲ್ಗಳಲ್ಲಿ ತಿಂಡಿಯನ್ನ ತಯಾರಿಸುವವರು ಇದ್ದಾರ? ಎಲ್ಲ ಇರ್ಬೋದು, ಕೆಲವು ಕಡೆಯಲ್ಲಿ ಇರ್ಬೋದು. ಕುಂದಾಪುರದ ಎಲ್ಲ ಪ್ರಸಿದ್ಧ ಹೋಟೆಲ್ಗಳಲ್ಲಿ ಬೇಡ, ಉಡುಪಿ ಜಿಲ್ಲೆಯಲ್ಲೇ ನೋಡಿ, ಎಲ್ಲ ಪುರುಷರೇ ಮಾಡೋದು. ಆದ್ರಿಂದ ಪುರುಷರಿಗೆ ಸೇವಿಸಲು ಮಾತ್ರವಲ್ಲ, ಮಾಡ್ಲಿಕ್ಕೂ ಬರ್ತದೆ. ಆದ್ರಿಂದ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಇದು ಬಹಳ ಅರ್ಥಪೂರ್ಣವಾದಂತ ಕಾರ್ಯಕ್ರಮ. Vijaya Karnataka ದಿನಪತ್ರಿಕೆ ನಮ್ಮಲ್ಲಿ ಮನೆ ಮಾತು. ನವರಾತ್ರಿ ಹಬ್ಬ ಬಂದಾಗ ಎಲ್ಲ ಮಹಿಳೆಯರ ಯಾರ್ಯಾರು ಅದರಲ್ಲಿ ಭಾಗವಹಿಸ್ತಾರೋ 9 ದಿನಗಳ ಕಾಲ ವಿವಿಧ ವರ್ಣದ ಸೀರೆಯನ್ನುಟ್ಟು ಭಾಗವಹಿಸುವಂತಹ ಅವಕಾಶವನ್ನ ಎಲ್ಲರಿಗೂ ಕೊಟ್ಟಿದೆ. ಶ್ರೀಮಂತ ಬಡವ ಅನ್ನುವ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಬೇಕು. ಹೀಗೆ ಜನಹಿತಕಾರಿಯಾದಂತಹ ಕಾರ್ಯಕ್ರಮವನ್ನ, ಜನರಿಗೆ ಉಪಯೋಗವಾದಂತಹ ಕಾರ್ಯಕ್ರಮವನ್ನ, ಸಮಾಜಕ್ಕೆ ಉಪಯುಕ್ತವಾದ ಕಾರ್ಯಕ್ರಮವನ್ನ Vijaya Karnataka ದಿನಪತ್ರಿಕೆ ಕಾಲ ಕಾಲಕ್ಕೆ ಹಮ್ಮಿಕೊಂಡು ಬಂದಿದೆ. ಆದ್ರಿಂದ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವರು ಆಯೋಜಿಸಿದ್ದಾರೆ. ನೀವೆಲ್ಲ ಭಾಗವಹಿಸಿದ್ದೀರಿ. ಈ Vijaya Karnataka ದಿನಪತ್ರಿಕೆ ಈ ಕಾರ್ಯಕ್ರಮಗಳ ನಿರಂತರತೆಯನ್ನ ಕಾಪಾಡಿಕೊಂಡು ಬರಲಿ. ವರ್ಷ ವರ್ಷವೂ ಕೂಡ ಇಂತಹ ಕಾರ್ಯಕ್ರಮದಲ್ಲಿ ಹೆಚ್ಚು ಹೆಚ್ಚು ಜನ ಭಾಗವಹಿಸುವಂತೆ ಮಾಡಿ ಈ karunada swada ಅಂತ ಹೇಳುವಂತ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ಅಂತ ಶುಭವನ್ನು ಹಾರೈಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ನಮ್ಮ.